Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ನಾನು ನಮ್ಮ ಯಜಮಾನ್ರಿಗೆ ಕೇಳ್ತಾನೆ ಇದ್ದೆ, ಏನಂತ ಹೇಳಿದ್ರೆ ನಾನೇನು ಗಿಫ್ಟ್ ಕೊಡಿಸೆ, ನನಗೇನು ಟ್ರೀಟ್ ಕೊಡ್ಸಿಲ್ಲ ಅಂತ. ಆ್ಯಕ್ಚುಲಿ ನಾವಿಬ್ಬರೇ ಇದ್ದಿದ್ದರಿಂದ ನಾವು ಕೇಕಿಗೆ ಅಂತ ಏನು ಕಟ್ ಮಾಡಲಿಲ್ಲ. ಸೊ ಸಿಂಪಲ್ಲಾಗೆ ಆಯಿತು ಬರ್ಡೇ ಏನು. ಸೊ ಹಾಗಾಗಿ ಸ್ವೀಟ್ ಆದರೂ ಕೊಡಿಸ್ರಿ ಅಂತ ಅವ್ರ ಕಾಲು ಎಳಿತಾ ಇದ್ದೆ ನಾನು. ನನಗೆ ಆ್ಯಕ್ಚುಲಿ ಕಾಜು ಬರ್ಫಿ ಅಂದರೆ ಸಖತ್ ಇಷ್ಟ ಫ್ರೆಂಡ್ಸ್. ಸೊ ಹಾಗಾಗಿ ಅಟ್ಲೀಸ್ಟ್ ಕಾಜು ಬರ್ಫಿನಾದರೂ ಕೊಡಿಸ್ತೀನಿ ಬಾ ಅಂತ ಹೇಳಿಬಿಟ್ಟು ಬೇಕ್ರಿ ಕರ್ಕೊಂಡೋಗಿ ಕಾಜು ಬರ್ಫಿ ಹಾಗೆ ಒಂದು ಸ್ಯಾಂಡ್ವಿಚನ್ನು ಕೊಡಿಸಿದ್ರು. ಸೊ ನಂಗೆ ಸಖತ್ ಇಷ್ಟ ಆಯಿತು. ಅದಾದಮೇಲೆ ದೋಸೆ ಕಾರ್ನರಿಗೆ ಬಂದ್ವಿ. ದೋಸೆ ಕಾರ್ನರಲ್ಲಿ ಬಂದು ಅಡುಗೆ ಏನೂ ಮಾಡೋ ಹಂಗಿರಲಿಲ್ಲ, ಲೇಟಾಗಿ ಈವ್ನಿಂಗ್ ಊಟ ಮಾಡಿದ್ರಿಂದ. ಸೊ ಸಿಂಪಲಾಗಿ ಒಂದೊಂದು ಇಡ್ಲಿ ಮಾಡೋದಲ್ವ, ಅಡುಗೆ ಏನು ಮಾಡಬೇಡಮ್ಮ ಬಾ ಹೊರ್ಗಡೆನೇ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಹಾಗೆ ನನಗೆ ಇಲ್ಲಿ ಕಾಫಿ ಸಖತ್ ಇಷ್ಟ ಆಗುತ್ತೆ ದೋಸೆ ಕಾರ್ನರ್ದು. ಸೊ ಹಾಗಾಗಿ ನಾನು ಕಾಫಿ ತೊಗೊಳ್ತೀನಿ ಅಂತ ಹೇಳಿದೆ. ಆಮೇಲೆ ಅವರು ಬೈಟು ಮಾಡೋಣ ಅದನ್ನೇ ಅಂತ ಹೇಳಿದ್ರು. ಸೊ ಬೈಟು ಮಾಡಿದ್ವಿ. ಕಾಫಿ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ಫ್ರೆಂಡ್ಸ್, ಟೀಗಿಂತನೂ ಕಾಫಿ ಸಖತ್ ಇಷ್ಟ ಆಗುತ್ತೆ. ಬಟ್ ಏನಂದರೆ ನನ್ನ ಬಾಡಿಗೆ ಆಗಲ್ಲ ಅಂತ ಹೇಳಿಬಿಟ್ಟು, ನಂದು ಬೇಗ ಹೀಟ್ ಆಗಿಬಿಡುತ್ತೆ ಬಾಡಿ ಅಂತ ಹೇಳಿ ಕಾಫಿನ ನಾನು ಕುಡಿಯೋದಿಲ್ಲ. ಬಟ್ ದೋಸೆ ಕಾರ್ನರಲ್ಲಿ ಏನಂತ ಹೇಳಿದ್ರೆ, ಇಲ್ಲಿಗೆ ಬಂದಾಗ ನಾನು ಇಡ್ಲಿ ಆ ಥರ ಏನೋ ತಿಂದಾಗ, ಇಲ್ಲ ನಾನು ಒಂದು ಸ್ವಲ್ಪ ಕಾಫಿ ಕುಡಿತೀನಿ ಅಂತ ಅಪರೂಪಕ್ಕೆ ಒಂದೊಂದು ಸಲ ಟೇಸ್ಟ್ ಇಷ್ಟ ಅಂದ್ಬಿಟ್ಟು ಕುಡಿತೀನಿ. ಹಾಗೇ ತೆಂಗಿನಕಾಯಿ ಖಾಲಿಯಾಗಿತ್ತು. ಸೊ ತೆಂಗಿನಕಾಯಿ ತೊಗೊಳ್ಳೋಣ ಇನ್ನು.
ಫ್ರೆಂಡ್ಸ್, ತರಕಾರಿ ತಗೊಳ್ಳೋಣ ಅಂತ ನಿಲ್ಸಿದೀವಿ. ತೆಂಗಿನಕಾಯಿ ಕೆಜಿ ಲೆಕ್ಕ ಆಗೋಗಿದೆ. ಮೊದಲೆಲ್ಲ ಒಂದೊಂದು ಕಾಯಿ ಲೆಕ್ಕ ಇರೋದು. ಫೈನಲಿ ನಾವು ಏನಂತ ಹೇಳಿದ್ರೆ ತೆಂಗಿನಕಾಯಿ ಎಲ್ಲ ತೊಗೊಂಡು ಬಂದ್ವಿ. ಮುಂಚೆ ಎಲ್ಲ ತೆಂಗಿನಕಾಯಿನ ನಾವು 1 2 ಆ ರೀತಿ ಕೌಂಟ್ ಮಾಡಿ ತೊಗೊಂಡು ಬರ್ತಾ ಇದ್ವಿ. ಈಗ ಕೆಜಿ ಲೆಕ್ಕ. ನನಗೀಗಲೂ ನೆನಪಿದೆ ಫ್ರೆಂಡ್ಸ್, ಗಟ್ಟಿಮೇಳ ಮೂವಿನಲ್ಲಿ ಶ್ರುತಿ ಅವರು ಕೆಜಿ ಲೆಕ್ಕ ತೆಂಗಿನಕಾಯಿನ ಕೇಳಿದಾಗ ಆಶ್ಚರ್ಯ ಪಡ್ತಾ ಇರ್ತಾರೆ. ಸೊ ನಮ್ಮೂರಲ್ಲಿ ಇದೆಲ್ಲ ಕೆಜಿ ಲೆಕ್ಕ ಕೊಡಲ್ಲ ಅನ್ನೋ ಥರ. ಸೊ ನಮಗೂ ಅವಾಗ ಹಂಗೆ ಅನ್ಸೋದು ಸ್ಟಾರ್ಟಿಂಗ್, ತೆಂಗಿನಕಾಯಿನೂ ಕೆಜಿ ಲೆಕ್ಕ ಮಾಡ್ತಾರ ಅಂತ.
ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನು ಪೆನ್ನಿ ಪಾಸ್ತಾನ ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol. ತುಂಬಾ ಹೆಲ್ದಿ ಆಗಿದೆ. ಸೊ ತುಂಬಾ ನ್ಯಾಚುರಲ್. ಹಾಗಾಗಿ ಈ ಒಂದು ಪಾಸ್ತಾನ ನಾವು ಆರಾಮ್ಸೆ ಬಳಸ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಏನಾದರೂ ಈ ಡಿಸೈನು ಪೆನ್ನಿ ಪಾಸ್ತಾನ ಬೈ ಮಾಡಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ಪಾಸ್ತಾದ ಲಿಂಕ್ನ ಹಾಕಿರ್ತೀನಿ. ಸೊ ನೀವು ಕೂಡ ಅಲ್ಲಿಗೆ ಹೋಗಿ ಆ ಲಿಂಕ್ನ ಕ್ಲಿಕ್ ಮಾಡಿ ಅದ್ರ ಮೂಲಕ ಈ ಒಂದು ಪಾಸ್ತಾನ ಬೈ ಮಾಡ್ಬೋದು.
ಬಟ್ ಇವಾಗ ತೆಂಗಿನಕಾಯಿನೂ ಕೆಜಿ ಲೆಕ್ಕ ಮಾಡ್ತಾ ಇರೋದನ್ನ ಕಣ್ಣಿಂದ ನೋಡ್ತಾ ಇದೀವಿ. ಆಮೇಲೆ ಇದನ್ನು ಕೂಡ ಹೇಳ್ತಾ ಇದ್ರು ಮುಂಚೆ ಎಲ್ಲ. ಮುಂಚೆ ಎಲ್ಲ ಏನಂದ್ರೆ, ನೀರಿಗೆ ನಾವು ದುಡ್ಡು ಕೊಡ್ಬೇಕಾ ಅಂತ ಅಂದ್ರೆ ಜನಗಳೆಲ್ಲ ನಗಾಡ್ತಿದ್ರಂತೆ. ಆಮೇಲೆ ಒಂದು ಲೆಸನ್ ಕೂಡ ಇತ್ತು ನನಗೆ, ನೀರು ಕೊಡದ ನಾಡಿನಲ್ಲಿ ಅಂತ. ಬಟ್ ಯಾವ ಕ್ಲಾಸಲ್ಲಿ ನಾನು ಓದಿದಂತ ನನಗೆ ಖಂಡಿತ ನೆನಪಾಗ್ತಿಲ್ಲ. ಮೇ ಬಿ 9th, 10th, 8th ಈ ಮೂರಲ್ಲಿ ಒಂದಿರ್ಬೋದು ಅಂತ ಅಂದ್ಕೊಳ್ತೀನಿ. ಅಂದರೆ ಲೇಖಕರು ಫಾರಿನ್ಗೆ ಹೋದಾಗ ಟೇಬಲ್ ಮೇಲೆ ನೀರನ್ನ ಬೇಕು ಅಂತ ಹೇಳಿದ್ರೆ ಅಲ್ಲಿ ಕೋಲಗಳನ್ನ ತಗೊಬಂದಿಡ್ತಾರಂತೆ. ನೀರು ಬೇಕು ಅಂತ ಹೇಳಿದ್ರೆ, ಅಂದರೆ ಕೋಲಗೂ ಪೇ ಮಾಡಬೇಕು, ಬಟ್ ನೀರು ಬೇಕು ಅಂತ ಅಂದ್ರೂ ಪೇ ಮಾಡಬೇಕಿತ್ತು. ಬಟ್ ಇವಾಗ ಪ್ರೆಸೆಂಟ್ ಸಿಚುವೇಶನ್ ನಮ್ಮ ಇಂಡಿಯಾದಲ್ಲಿ ಅದೇ ನಡೀತಾ ಇದೆ. ಅವಾಗ ಜನ ನಗ್ತಾ ಇದ್ರಂತೆ, ನೀರಿಗೂ ಪೇ ಮಾಡಬೇಕಾ ಅಂತ ಅಂದ್ಬಿಟ್ಟು. ಸೊ ಅದು ಟೈಟಲ್ಲೇ ಹಂಗಿತ್ತು, ನೀರು ಕೊಡದ ನಾಡಿನಲ್ಲಿ ಅಂತ ಅಲ್ಲೇ ಹೆಸರು ನೇಮು. ಸೊ ಅದು ನಂಗೆ ನಿಜವಾಗ್ಲೂ ನೆನಪಾಗ್ತಿದೆ. ಬಟ್ ಅಷ್ಟು ಅಂದರೆ ಸ್ಟೋರಿ ನೆನಪಿದೆ, ಅದು ಲೇಖಕರದು ನೇಮ್ ನನಗೆ ನೆನಪಾಗ್ತಿಲ್ಲ. ತುಂಬ ಚೆನ್ನಾಗಿತ್ತು. ಅಲ್ಲಿ ಹೆಂಗೆ ಮಾಡ್ತಾರೆ ಅವ್ರು, ಹೋಗಿದ ತಕ್ಷಣ ನಮ್ಮ ದೇಶದಲ್ಲೆಲ್ಲ ಟೇಬಲ್ ಮೇಲೆ ನೀರು ತೊಗೊಬಂದಿಡ್ತಾರೆ, ಅಲ್ಲಿ ಕೊಡಲ್ಲ. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ, ಬಿಸ್ಲರಿ ವಾಟರ್ಗಳೆಲ್ಲ ಬಂದ್ಬಿಟ್ಟು ಅವರು ಟೇಬಲ್ ಮೇಲೆ ನೀರು ತೊಗೊಬಂದಿಟ್ರು ಆ ಗ್ಲಾಸ್ದು ನೀರು ಕುಡಿಯೋಕೆ ಹಿಂದೆ ಮುಂದೆ ನೋಡಿ ನಾವು ಬಾಟಲ್ ಆರ್ಡರ್ ಮಾಡ್ಕೊಳ್ತೀವಿ. ಸೊ ಇವಾಗ ನೀರನ್ನು ಅಷ್ಟೇ ದುಡ್ಡು ಕೊಟ್ಬಿಟ್ಟೆ ತೊಗೋಬೇಕು. ಇವಾಗ 5 ರೂಪಾಯಿ ಕ್ಯಾನ್ ಕೊಟ್ಟು ನೀರು ತೊಗೊಬಂದು ಕುಡಿಬೇಕು, ಹಾಗಾಗಿದೆ. ಸೊ ನೀರು ಕುಡಿಬೇಕಂದ್ರೂ ಇವಾಗ ದುಡ್ಡು ಕೊಡಬೇಕು ಅನ್ನೋ ಥರ ನೋಡ್ತಾ ಇದ್ದೀವಿ. ಅದೇ ರೀತಿ ಏನಕ್ಕೆ ಈ ನೀರು ವಿಚಾರಕ್ಕೆ ಹೋಯ್ತು ಅಂತ ಅಂದರೆ, ಈ ತೆಂಗಿನಕಾಯಿ ವಿಚಾರ ಮಾತಾಡ್ತಾ ಮುಂಚೆ ಎಲ್ಲ 1 2 ಕೌಂಟ್ ಮಾಡ್ಕೊಂಡು ತೊಗೊಂಡು ಬರ್ತಾ ಇದ್ವಿ ತೆಂಗಿನಕಾಯಿನ, ಒಂದು ಕಾಯಿಗಿಷ್ಟು 2 ಕಾಯಿಗಿಷ್ಟು ಅಂತ. ಬಟ್ ಇವಾಗ ಕೆಜಿ ಲೆಕ್ಕ ಆಗೋಗಿದೆ. ಅದನ್ನು ಕೂಡ ಕೆ ಜಿಗಿಷ್ಟು ಅಂತ ಇವಾಗ ಕೆ ಜಿಗೆ 100 ರೂಪಾಯಿ ಇದೆ. ನಾನು ಇವತ್ತು ಕೆ ಜಿಗೆ 100 ರೂಪಾಯಿ ಅಂತ ಲೆಕ್ಕದಲ್ಲಿ ತೊಗೊಬಂದಿರೋದು. ಹೋಗ್ತಾ ಹೋಗ್ತಾ ಹೆಂಗೆ ಆಗ್ತಾ ಇದೆ ಅಂತ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದಿರೋದ್ರಿಂದ ಬೆಳಿಗ್ಗೆಯಿಂದ ಬರೀ ಓಡಾಟನೇ ಆಗೋಯ್ತು ನಮ್ಗೆ ಇವತ್ತು ಆಲ್ಮೋಸ್ಟು, ಅಲ್ಲಿ ಇಲ್ಲಿ ಸುತ್ತೋದು ಅಂತ ಹೇಳಿ. ಸೊ ಈವ್ನಿಂಗ್ ಅಡುಗೆ ಏನಕ್ಕೆ ಮಾಡಲಿಲ್ಲ ಅಂತ ಅಂದರೆ ಚಿಂಟೂನೂ ಇರಲಿಲ್ಲ, ನಮಗೂ ಲೇಟಾಗಿ ಈವ್ನಿಂಗ್ ಊಟ ಮಾಡಿದ್ರಿಂದ ಮನೇಲೂ ಅಡುಗೆ ಮಾಡಿಕೊಂಡ್ರೆ ಸುಮ್ಮನೆ ಜಾಸ್ತಿ ಏನಕ್ಕೆ ಮಾಡ್ಕೋಬೇಕು ಅಂದ್ಬಿಟ್ಟು ಸಿಂಗಲ್ ಒಂದೊಂದು ಇಡ್ಲಿ ತಿಂದಿದ್ದಷ್ಟೇ. ಸೊ ಆಮೇಲೆ ಅಲ್ಲಿ ಕಾಫಿ ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡ್ವಿ, ಮತ್ತು ಆಯ್ತಲ್ಲ ಅಂತ ಅಂದ್ಬಿಟ್ಟು ಹೆಂಗೋ ಸುಮ್ಮನೆ ಆದ್ವಿ. ಇನ್ನು ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಊಟ ಏನು ಅಷ್ಟೊಂದು ಮಾಡಬೇಕು ಅಂತ ಅನಿಸ್ತಿಲ್ಲ, ಸ್ವಲ್ಪ ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದ್ರಿಂದ. ಹಾಗೆ ಫ್ರೆಂಡ್ಸ್, ಈವ್ನಿಂಗ್ ವ್ಲಾಗ್ನ ನಾನು ಈಗ ಶುರು ಮಾಡಿದಲ್ವ, ಇವಾಗ ಎಂಡ್ ಮಾಡ್ತೀನಿ ಇಲ್ಲಿಗೆ. ನೆಕ್ಸ್ಟ್ ಡೇ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಇವಾಗ ಸ್ವಲ್ಪ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಬೇಕು, ಊರಿಗೆ ಹೊರಡೋದಿದೆ ಇವತ್ತು. ಆ್ಯಕ್ಚುಲಿ ಶಿವು ಸ್ವಾಮಿಗಳು ಆಲ್ರೆಡಿ ಅವ್ರು ಮಾಲೆ ಹಾಕ್ಸ್ಕೊಂಡಿರೋದ್ರಿಂದ ನಾನು ಶಿವು ಸ್ವಾಮಿಗಳು ಅಂತ ಕರಿತಾ ಇದ್ದೀನಿ. ಅವರು ಶಬರಿಮಲೆಗೆ ಹೊರಟಿದ್ದಾರೆ. ಸೊ ಶಬರಿಮಲೆಗೆ ಹೋಗ್ಬೇಕಾದ್ರೆ ಅದು ಇರುಮುಡಿ ಚೀಲ ತೊಗೊಂಡು ಹೋಗ್ತಾರಲ್ವ, ಸೊ ಅದು ಅಕ್ಕಿ ಹಾಕೋದು ಪದ್ಧತಿ ಇದೆ ಮನೆಯಿಂದ. ಅಮ್ಮ ಅವ್ರು ಯಾರೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಮ್ಮನೂ ಹೋಗ್ತಿಲ್ಲ, ರಮ್ಯನೂ ಹೋಗ್ತಿಲ್ಲ, ನನಗೆ ಯಾರೂ ಹೋಗ್ತಿಲ್ಲ ಅಂತ ಫುಲ್ ನಂಗೆ ಬೇಜಾರು, ಡಿಸಪಾಯಿಂಟ್ ಆಗೋಯ್ತು. ಸೊ ನಾನಾದರೂ ಅಟ್ಲೀಸ್ಟ್ ಹೋಗಲೇಬೇಕು. ನಂಗೆ ಸಡನ್ನಾಗಿ ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ. ಬಟ್ ಆಮೇಲೆ ಗೊತ್ತಾಗಿ ಯಾರೂ ಹೋಗ್ತಿಲ್ಲ ಅಂತ ನನಗೆ ಫುಲ್ ಬೇಜಾರಾಗೋಯ್ತು. ಅಯ್ಯೋ, ನನ್ನ ತಮ್ಮ ಶಬರಿಮಲೆಗೆ ಹೋಗ್ತಿದ್ದಾನೆ, ಯಾರೂ ಹೋಗ್ತಿಲ್ವಲ್ಲ, ಯಾಕಂದರೆ ಎಲ್ಲರೂ ಸ್ವಲ್ಪ ಬ್ಯುಸಿ ಇದ್ದಾರೆ, ಏನೇನೋ ಕೆಲಸಗಳಿದೆ, ಹಾಗಾಗಿ ಯಾರಿಗೂ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆಮೇಲೆ ನಾನಿಲ್ಲ ಹೋಗ್ಲೇಬೇಕು ನಾನಾದ್ರೂ ಅಂತ ಅಂದ್ಬಿಟ್ಟು ಸಡನ್ನಾಗಿ ನಾನು ಚಿಂಟು ಇವಾಗ ರೆಡಿ ಆಗಿದ್ದೀವಿ. ಸೊ ನಾನು ಚಿಂಟು ರೆಡಿ ಆಗ್ತಾ ಇದ್ದೀವಿ ಹೋಗಬೇಕು ಅಂತ ಹೇಳಿ.
ಇಲ್ಲಾಂದರೆ ಎಲ್ಲರೂ ಬರ್ತಿದ್ರು ಇವತ್ತು. ಎಲ್ಲರಿಗೂ ಟೈಮ್ ಇದ್ದಿದ್ರೆ ಮತ್ತು ಏನು ಕೆಲಸಗಳದು ಇಲ್ಲ ಅಂತ ಅಂದಿದ್ದಿದ್ರೆ ಇವತ್ತು ಪ್ರತಿಯೊಬ್ಬರೂ ಹೋಗಿರ್ತಾ ಇದ್ವಿ. ಅದೊಂದು ಎಲ್ಲರೂ ಹೋಗ್ಬಿಟ್ಟು ಕಳಿಸ್ಕೊಡೋದು, ಅದು ಇರುಮುಡಿ ಕಟ್ತಾರಲ್ವ, ಅಕ್ಕಿ ಎಲ್ಲ ಹಾಕ್ಬಿಟ್ಟು ಅದೊಂದು ಪದ್ಧತಿ. ಸೊ ಅಂದರೆ ದೂರದ ಪ್ರಯಾಣ ಹೋಗ್ತಿರ್ತಾರೆ, ಶುಭವಾಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ಹೇಳಿ. ಸೊ ಇವಾಗ ನಾನು ಸ್ವಾಮಿಗಳು ಆಲ್ರೆಡಿ ಮಾಲೆ ಹಾಕ್ಸ್ಕೊಂಡು ಬಂದಿದ್ದಾರೆ. ನಾನು ಇವಾಗೆಲ್ಲ ರೆಡಿ ಆಗಿಬಿಟ್ಟು ಅವ್ರ ಜೊತೆನೇ ಹೊರಟ್ಬಿಡ್ತೀವಿ ಕಾರಲ್ಲಿ, ನಾನು ಚಿಂಟು. ಸೊ ಅದಾದಮೇಲೆ ಅಲ್ಲಿ ಇರುಮಡಿ ಎಲ್ಲ ಕಟ್ಟೋದಿರುತ್ತೆ. ಸೊ ಇರುಮುಡಿ ಎಲ್ಲ ಆದಮೇಲೆ ಅವ್ರಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಹಂಗೆ ನಾನು KR ನಗರ ಹೋಗೋಣ ಅಂತ. ಇಲ್ಲಾಂದರೆ ನನಗೆ ಇವತ್ತು ಹೋಗೋ ಪ್ಲ್ಯಾನ್ ಇರಲೇ ಇಲ್ಲ, ನಾಳೆ ಹೋಗ್ತಾಯಿದ್ದೆ. ರೆಡಿಯಾಗಿದ್ದಾಯಿತು. ಸೊ ಇವಾಗ ಸ್ವಲ್ಪ ಬಿಸಿಬೇಳೆ ಅಣ್ಣನ ಮನೆ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಮುಗೀತು. ಸೊ ಇವಾಗ ರೆಡಿ ಆಗೋದಷ್ಟೇ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ಊರಿಗೆ ಹೊರಡೋದು ಇದೆ. ಸೊ ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಎಲ್ಲನೂ ನೆಕ್ಸ್ಟ್ ಹಂಗೇ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಿಮಗೆ ಸ್ಯಾರೀಸ್ ಕೂಡ ತೋರಿಸ್ತೀನಿ. ನೆನ್ನೆ ವರ್ಕ್ ಮಾಡಿಸ್ದೆ ಅಲ್ವಾ ಬ್ಲೌಸು, ಅದು ತುಂಬ ಚೆನ್ನಾಗಿದೆ ಸ್ಯಾರೀಸು. ಸೊ ಆ ಸ್ಯಾರೀಸ್ನ ತೋರಿಸ್ತೀನಿ, ಹೇಗಿದೆ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇದು ಬಂದು ಆ್ಯಕ್ಚುಲಿ ಸ್ಯಾರೀಸ್ ನಾನು ಹೇಳ್ದಾಗೆ ಸ್ಯಾರೀಸ್ ಬಂದು ನಮ್ಮದಲ್ಲ, ನನ್ನ ಸ್ಯಾರೀಸ್ ಅಲ್ಲ, ಆಂಟಿ ಸ್ಯಾರೀಸ್, ಬಟ್ ಚೆನ್ನಾಗಿದೆ. ಇದು ಬಂದು 12K sari, half and half ಬರುತ್ತೆ. ಬಟ್ ಈ ಸ್ಯಾರೀಸ್ ಎಲ್ಲ ನಮ್ಗೆ ಗೊತ್ತಾಗೋದು, ಇದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸು, ಸುದರ್ಶನ್ ಸಿಲ್ಕಲ್ಲಿ ತೊಗೊಂಡಿರೋದವರು. ಫೀಲ್ ಮುಟ್ದಾಗಲೇ ನಮಗೆ ಗೊತ್ತಾಗೋದು ಇದ್ರದ್ದು ವ್ಯಾಲ್ಯೂ. ಬಟ್ ಏನನ್ಸ ಇಷ್ಟೊಂದ ಅನಿಸುತ್ತೆ ನೋಡಿದಾಗ. ಬಟ್ ಏನಂತ ಹೇಳಿದ್ರೆ ಇದು ಮುಟ್ಟಿದಾಗ ನಮಗೆ ಕ್ಲಾತು ಮತ್ತು ಆ ಸಿಲ್ಕ್, ಇದು ಪ್ಯೂರ್ ಸಿಲ್ಕ್ ಬರುತ್ತೆ, ಹ್ಯಾಂಡ್ಲೂಮ್ ಸಿಲ್ಕು. ಸೊ ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದು ಕುಚ್ಚಿ ಈ ರೀತಿ ಹಾಕಿದ್ದಾರೆ ನೋಡಿ, ಈ ಥರ ಇದೆ. So sari half and half ಬರುತ್ತೆ. ಆ್ಯಕ್ಚುಲಿ ಅವರು ಹೈಟ್ ಇದ್ದಾರೆ, ಸೊ ಹಾಗಾಗಿ ಹಾಫ್ ಆ್ಯಂಡ್ ಹಾಫ್ ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಬ್ಲೌಸ್ ಡಿಸೈನ್ ಆ್ಯಕ್ಚುಲಿ ನಾನು ನಿಮಗೆ ತೋರಿಸಿದ್ದೆ ನೆನ್ನೆ ವಿಡಿಯೋದಲ್ಲಿ. ಈ ಸ್ಯಾರಿ ಪ್ರೈಸ್ ಬಂದು 12K ಹೇಳ್ದಾಗೆ. ಅದರದ್ದು ಬ್ಲೌಸ್ ಇನ್ನೊಂದು ಸಲ ನಾನು ನಿಮ್ಗೆ ತೋರಿಸ್ತೀನಿ. ಬಟ್ ಬಾರ್ಡರ್ ಏನಿದೆ ಆ ಥರ ಬಂದಿದೆ, ಸ್ವಲ್ಪ ಪಿಂಕಿಶ್ ಆಗಿ ಬಂದಿದೆ ಫುಲ್ಲು, ಈ ಥರ ಬಂದಿದೆ ನೋಡಿ. ಹಿಂದೆ ಡಿಸೈನ್ ಹೆಂಗಿದೆ ಬ್ಲೌಸು. ಇದು ಬಂದು ಬ್ಯಾಕ್ ಡಿಸೈನು, ಹಾಗೆ ಇದು ಬಂದು ಫ್ರಂಟ್ ಡಿಸೈನ್. ನಾನು ನಿಮಗೆ ತೋರಿಸಿದ್ದೆ, ಬಟ್ ಇಷ್ಟು ನೀಟಾಗಿ ತೋರಿಸಿರ್ಲಿಲ್ಲ ನಿನ್ನೆ ವಿಡಿಯೋದಲ್ಲಿ ಇದನ್ನು. ಹಾಗೆ ಜಸ್ಟ್ ಟೇಲರ್ ಹತ್ರ ಈಸ್ಕೋಬೇಕಾದ್ರೆ ನಾನು ಅದನ್ನು ತೋರಿಸಿದಷ್ಟೇ.
ಸ್ಲೀವ್ಸ್ಗೆ ಈ ರೀತಿ ಬಂದಿದೆ. ಹಾಗೆ ನನಗೆ ಕಮೆಂಟ್ ಮಾಡಿ ಹೇಗಿದೆ ಸ್ಯಾರಿ ಹಾಗೆ ಬ್ಲೌಸ್ ಡಿಸೈನ್ ಅಂತ ಹೇಳಿಬಿಟ್ಟು. ನಾನು ಆ್ಯಕ್ಚುಲಿ ರಮ್ಯನ ಮನೆ ಗೃಹ ಪ್ರವೇಶದಲ್ಲಿ ಈ ಗೋಲ್ಡನ್ ಫ್ಯಾಷನ್ ಬೋಟಿಕಲ್ಲೇ ಸ್ಟಿಚ್ ಮಾಡಿಸಿದ್ದು. ಅವಾಗ ತುಂಬ ಜನ ಕೇಳಿದ್ರಿ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಬ್ಲೌಸ್ನ ಅಂತ ಹೇಳಿಬಿಟ್ಟು. ಇದು ಅಷ್ಟೇ, ಇದು ಬಂದು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ. ಇದು ಏನಿದೆ ಪಲ್ಲು ಈ ಥರ ಬರುತ್ತೆ. ಸೊ ಎಲ್ಲೋ ಇದು ಬಂದು 8K ಈ ಸ್ಯಾರಿ, 8000. ಅದೇ ನಾನು ಹೇಳ್ದಾಗೆ ಫ್ರೆಂಡ್ಸ್, ನಾವು ನೋಡೋದ್ಕಿಂತ ನಾವು ಫೀಲ್ ಮಾಡಿದಾಗ ಈ ಸ್ಯಾರಿದು ವ್ಯಾಲ್ಯೂ ಗೊತ್ತಾಗುತ್ತೆ, ಎಷ್ಟು ಸಾಫ್ಟ್ ಇದೆ ಸ್ಯಾರಿ ಅಂದರೆ. ಮತ್ತು ಈ ರೀತಿ ಜಾಯಿಂಟ್ ಬಂದರೆ ಇದು ಪ್ಯೂರ್ ಅಂತ ನಮಗೆ ಗೊತ್ತಾಗೋದು ರೇಷ್ಮೆಯಲ್ಲಿ. ಸೊ ಇದ್ರದ್ದು ಬ್ಲೌಸ್ ಬಂದು ಈ ಯೆಲ್ಲೋ ಕಲರ್ಗೆ, ಇದು ಆ್ಯಕ್ಚುಲಿ ಮಸ್ಟರ್ಡ್ ಯೆಲ್ಲೋ ಈ ರೀತಿ ಇದೆ. ಇದ್ರದ್ದು ಬ್ಯಾಕ್ ಡಿಸೈನ್ ಬಂದು ಹಿಂಗೆ ಈ ರೀತಿ ಬರುತ್ತೆ. ಹಾಗೆ ಫ್ರಂಟ್ ಡಿಸೈನ್ ಬಂದು ತೋರಿಸ್ತೇವೆ, ಒಂದು ಸೈಡ್ ಮಾತ್ರ ಡಿಸೈನು ಬ್ಲೌಸ್ದು. ಸೊ ನಾನು ನೀಟಾಗಿ ತೋರ್ಸೋಕ್ಕಾಗಿರ್ಲಿಲ್ಲ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮದುವೆ ಇದೆ, ಸೊ ನಾಳೆ ನಾಡಿದ್ದು ಅವರು ಬ್ಯಾಂಗ್ಳೂರಿಂದ KR ನಗರ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಬ್ಯಾಂಗ್ಳೂರ್ಗಂತೂ ನಾನು ಹೋಗಲ್ಲ ಇವಾಗ ಅವ್ರಿಗೆ ತಲುಪಿಸೋದಕ್ಕೆ. ಅವರೇ KR ನಗರ ಬರ್ತಿದ್ದಾರೆ, ಅವ್ರಿಗೆ ಅಲ್ಲಿ ತಲುಪಿಸ್ಬೇಕು. ನಾನು ಹೇಳ್ದಾಗೆ ಪಾಪ ಅವ್ರಿಗೆ ಬಂದು ಕಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕಲೆಕ್ಟ್ ಮಾಡ್ಕೊ ಬಂದಿದ್ದೀನಿ. ತುಂಬ ಜನ ಸ್ಟಿಚ್ ಮಾಡಿಸಿದ್ರು ಅಲ್ಲಿ. ನನ್ನ ಫ್ಯಾಮಿಲಿಲಿ ಸುಮಾರು ಜನ, ನಾನು ಅಲ್ಲಿ ಸ್ಟಿಚ್ ಮಾಡಿಸಿದ್ಮೇಲೆ ಸುಮಾರು ಜನ ಸ್ಟಿಚ್ ಮಾಡಿಸಿದ್ರಿ ಅದು ಅಲ್ಲಿ ಗೋಲ್ಡನ್ ಫ್ಯಾಷನ್ನಲ್ಲಿ, ಫ್ಯಾಷನ್ ಬೋಟಿಕಲ್ಲಿ. ಏನಕ್ಕಂದರೆ ವರ್ಕ್ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿದೆ ವರ್ಕು ಬ್ಲೌಸ್ ಡಿಸೈನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.